ಮಂಡ್ಯ ತಾಲೂಕಿನ ಕೆರಗೋಡು ಗ್ರಾಮದಲ್ಲಿರುವ ಪುರಾಣ ಪ್ರಸಿದ್ಧ ಸ್ಥಳ ಶ್ರೀ ಪಂಚಲಿಂಗೇಶ್ವರ ದೇವಾಲಯದ ಆವರಣದಲ್ಲಿ ಮಹಿಳಾ ಸರ್ಕಾರಿ ಕಾಲೇಜು ಎನ್ಎಸ್ಎಸ್ 3 ಘಟಕಗಳು ಮತ್ತು ಅಸೋಸಿಯೇಷನ್ ಆಫ್ ಅಲಯನ್ಸ್ ಸಂಸ್ಥೆ ಇಂಟರ್ನ್ಯಾಷನಲ್ ಮಂಡ್ಯ ಇವರ ಸಹಕಾರದೊಂದಿಗೆ ವಾರ್ಷಿಕ ಶ್ರಮದಾನ ಅಭಿಯಾನದ 5ನೇ ದಿನದ ಪ್ರಯುಕ್ತ ದೇವಾಲಯದ ಆವರಣದಲ್ಲಿ ಔಷಧೀಯ ಸಸಿಗಳನ್ನು ನೆಡುವ ಕಾರ್ಯಕ್ರಮಕ್ಕೆ ಶಾಸಕ ರವಿಕುಮಾರ್ ಗೌಡ ಗಣಿಗ ಚಾಲನೆ ನೀಡಿದರು.
ಹಾಂ.
ಅಂತಾರಾಷ್ಟ್ರೀಯ ಅಲಯನ್ಸ್ ಸಂಸ್ಥೆ ಜಿಲ್ಲಾ ರಾಜ್ಯಪಾಲ ಕೆಟಿ ಹನುಮಂತು ಮಾತನಾಡಿ, ಇತ್ತೀಚಿನ ದಿನಗಳಲ್ಲಿ ಅರಣ್ಯ ನಾಶ ಎಗ್ಗಿಲ್ಲದೆ ನಡೀತಾ ಇದೆ. ಮರ ಗಿಡಗಳು ದಿನೇ ದಿನ ಕಡಿಮೆ ಆಗ್ತಾ ಇದೆ. ಸಾಕಷ್ಟು ಪಕ್ಷಿಗಳು ಕಣ್ಮರೆಯಾಗುತ್ತಿವೆ. ತಾಪಮಾನ ಹೆಚ್ಚಾಗುತ್ತಿದೆ. ಅತಿವೃಷ್ಟಿ, ಅನಾವೃಷ್ಟಿ ಉಂಟಾಗಿ ಅಪಾರ ಪ್ರಮಾಣದಲ್ಲಿ ಸಾವು ನೋವು ಸಂಭವಿಸುತ್ತಿವೆ. ನಾಶವಾದ ಅರಣ್ಯವನ್ನ ಮರುಸೃಷ್ಟಿ ಮಾಡಲು ಸಾಧ್ಯವಿಲ್ಲ. ಆದ್ದರಿಂದ ಪ್ರಕೃತಿ ಸಮತೋಲನ ಮತ್ತು ಶುದ್ಧ ಗಾಳಿ ನೆರಳಿಗೆ ಪ್ರತಿ ಗ್ರಾಮಗಳಿಗೆ ಒಂದೊಂದು ದೇವರ ಕಾಡು ನಿರ್ಮಾಣ ಮಾಡುವುದು ಅನಿವಾರ್ಯವಾಗಿದೆ. ಸಂಘ ಸಂಸ್ಥೆಗಳು, ಆಯಾಯ ಗ್ರಾಮಗಳ ಯುವಜನತೆ ಮುಖಂಡರು ಒಗ್ಗೂಡಿ ಪರಿಸರ ಪ್ರಜ್ಞೆ, ಗ್ರಾಮಾಭಿವೃದ್ಧಿಯ ಕಾಳಜಿ ಹೆಚ್ಚಿಸಿಕೊಳ್ಳುವುದು ಉತ್ತಮ ಅಂತ ಸಲಹೆ ನೀಡಿದರು.
ಮಂಡ್ಯ ತಾಲೂಕು ಕೆರಗೋಡು ಗ್ರಾಮದಲ್ಲಿ ನಮ್ಮ ಪಂಚಲಿಂಗೇಶ್ವರ ದೇವಸ್ಥಾನದ ಆವರಣದಲ್ಲಿ ನಮ್ಮ ಅಸೋಸಿಯೇಷನ್ ಆಫ್ ಅಲಯನ್ಸ್ ಸಂಸ್ಥೆ ಮತ್ತು ಮಂಡ್ಯದ ಮಹಿಳಾ ಸರ್ಕಾರಿ ಕಾಲೇಜು, NSS ಘಟಕಗಳು ಮತ್ತು ಇಲ್ಲಿನ ಗ್ರಾಮ ಪಂಚಾಯತಿ ಈ ಸಂಸ್ಥೆಗಳ ಆಶ್ರಯದಲ್ಲಿ ನಮ್ಮ ಪಂಚಲಿಂಗೇಶ್ವರ ದೇವಸ್ಥಾನದ ಆವರಣದಲ್ಲಿ ಒಂದು ದೇವರ ಕಾಡು ನಿರ್ಮಾಣಕ್ಕೆ ಚಾಲನೆಯನ್ನು ಕೊಡ್ತಾ ಇದ್ದೇವೆ. ಯಾಕೆಂತಂದರೆ ನಮ್ಮ ಉದ್ದೇಶ ಏನಪ್ಪ ಅಂತಂದರೆ ಪ್ರತಿಯೊಂದು ಗ್ರಾಮದಲ್ಲೂ ಕೂಡ ಒಂದೊಂದು ದೇವರ ಕಾಡು ಇರಬೇಕು ಅಂತಕ್ಕಂಥದ್ದು. ಇವತ್ತಿನ ದಿನಮಾನಗಳಲ್ಲಿ ನಮಗೆಲ್ಲ ಗೊತ್ತಿರೋ ಹಾಗೆ ಅರಣ್ಯ ನಾಶ ಹಿಗ್ಗಿಲ್ಲದೆ ನಡೀತಾ ಇದೆ. ಮತ್ತು ನಾಶವಾದಂಥ ಅರಣ್ಯವನ್ನು ನಾವು ಮರುಸೃಷ್ಟಿ ಮಾಡಲಿಕ್ಕೆ ಸಾಧ್ಯ ಇಲ್ಲ. ಹಾಗಾಗಿ ಎಲ್ಲ ಗ್ರಾಮಗಳಲ್ಲೂ ಕೂಡ ಒಂದೊಂದು ಕಿರು ಅರಣ್ಯ, ಆ ಕಿರು ಅರಣ್ಯಗಳಿಗೆ ದೇವರ ಕಾಡು ಅಂತೇಳಿ ಒಂದು ಹೆಸರನ್ನು ಕೊಟ್ಕೊಂಡು ನಾವು ಇಲ್ಲಿ ಎಲ್ಲ ಜಾತಿಯ ಗಿಡಗಳನ್ನ ಬೆಳೆಸ್ತಕ್ಕಂಥದ್ದು. ಇಲ್ಲಿ ಬನ್ನಿ ಮರ, ಆಲದ ಮರ, ಅರಳಿ ಮರ, ಮತ್ತು ಹೊಂಗೆ ಮರ, ಬೇವಿನ ಗಿಡ, ಬ್ಯಾಲದ ಗಿಡ, ಮತ್ತು ಬಿಲ್ಲುಪತ್ರೆ ಗಿಡ, ಎಲ್ಲ ರೀತಿಯ ಹಲಸಿನ ಗಿಡ, ಮಾವಿನ ಗಿಡ, ಸಪೋಟ ಗಿಡ, ಎಲ್ಲ ರೀತಿಯ ಗಿಡಗಳು ಕೂಡ ಇಲ್ಲಿ ಇರಬೇಕು ಅಂತಕ್ಕಂಥದ್ದು ನಮ್ಮ ಕಾನ್ಸೆಪ್ಟು. ಆ ನಿಟ್ಟಿನಲ್ಲಿ ಇವತ್ತು ಪ್ರಥಮವಾಗಿ ನಮ್ಮ ಶಾಸಕರು ಈ ಒಂದು ದೇವರ ಕಾಡು ನಿರ್ಮಾಣಕ್ಕೆ ಚಾಲನೆಯನ್ನು ಕೊಟ್ಟಿದ್ದಾರೆ. ಮುಂದಿನ ದಿನಗಳಲ್ಲಿ ಇದು ಈ ಒಂದು ದೊಡ್ಡ ಕಾಡಿನ ರೀತಿ ಆಗಬೇಕು. ಈ ಒಂದು ದೇವಸ್ಥಾನಕ್ಕೆ ಯಾರು ಬಂದರೆ ನಾವು ಯಾವುದೋ ಒಂದು ಕಾಡಿಗೆ ಹೋದಿವಿ ಅನ್ನುವಂಥ ಒಂದು ದೃಷ್ಟಿ ಅವ್ರಿಗೆ ಒಂದು ಇದು ಬರಬೇಕು ಅನ್ನುವಂಥ ನಿಟ್ಟಿನಲ್ಲಿ ನಾವು ಇವತ್ತು ಇಲ್ಲಿ ಚಾಲನೆ ಕೊಟ್ಟಿದ್ದೇವೆ. ಮುಂದಿನ ದಿನಗಳಲ್ಲಿ ಇನ್ನೂ ಕೂಡ ಹೆಚ್ಚಿನ ಒಂದು ಈ ಈ ದೇವರ ಕಾಡಿಗೆ ನಿರ್ಮಾಣಕ್ಕೆ ಹೆಚ್ಚು ಒತ್ತನ್ನು ಕೊಡ್ತೀವಿ ಅಂತ ಹೇಳ್ತಾ, ಮತ್ತು ಭಾಳ ಎಲ್ಲರೂ ಕೂಡ ಯುವಕರು ಜಾಸ್ತಿ ಇದ್ರಿ, ಹೆಣ್ಮಕ್ಳು ಗಂಡು ಮಕ್ಕಳೆಲ್ಲ. ಈಗ ಪರಿಸರ ಪ್ರಜ್ಞೆ ಅಂತಕ್ಕಂಥದ್ದನ್ನು ನೀವು ಬಾಲ್ಯದಿಂದಲೇ ಬೆಳೆಸ್ಕೋಬೇಕು. ಬರೀ ವಯಸ್ಸಾದವರು, ಸಂಘ ಸಂಸ್ಥೆಗಳು, ಆಮೇಲೆ ಸರ್ಕಾರ, ಇವಿಷ್ಟೇ ಪರಿಸರ ಸಂರಕ್ಷಣೆ ಇವ್ರ ಕೆಲಸ ಮಾತ್ರ ಅಲ್ಲ. ಈ ಜಗತ್ತಿನಲ್ಲಿ ಹುಟ್ಟಿದಂಥ ಪ್ರತಿಯೊಬ್ಬ ಗಂಡಾಗಲಿ ಹೆಣ್ಣಾಗಲಿ ಪ್ರತಿಯೊಬ್ಬರು ಕೂಡ ಒಂದು ಸಾಮಾನ್ಯ ಕನಿಷ್ಠ ಜ್ಞಾನವಾದಂಥ ಪರಿಸರ ಜ್ಞಾನವನ್ನು ಬೆಳೆಸ್ಕೋಬೇಕು ಅಂತಕ್ಕಂಥದ್ದು ನಮ್ಮ ಸಂಸ್ಥೆಗಳ ಉದ್ದೇಶ. ಆ ನಿಟ್ಟಿನಲ್ಲಿ ನಿಮಗೆ ಪರಿಸರದ ಬಗ್ಗೆ ಏನಾದ್ರು ಒಂದಷ್ಟು ಆಸಕ್ತಿ ಮೂಡಲಿ ಅಂತೇಳಿ ನಾವು ಇಲ್ಲಿ ಎಲ್ಲ ರೀತಿಯ ಗಿಡಗಳನ್ನು ತಂದು, ತಾವು ಇಲ್ಲೇ ಬಾಟ್ನಿ ಮೇಡಮ್ ಇದ್ದಾರೆ, ಇಲ್ಲಿ ಎಲ್ಲ ರೀತಿಯ ಔಷಧಿ ಸಸ್ಯ ಗಿಡಗಳನ್ನು ನಾವು ತಂದಿದ್ದೇವೆ. ನಮ್ಮ ಸಂಸ್ಥೆ ವತಿಯಿಂದ 50 ಗಿಡಗಳನ್ನು ಇವತ್ತಿಲ್ಲಿ ತಂದಿದ್ದೇವೆ. ತಾವು ದಯಮಾಡಿ ಈ ಗಿಡಗಳ ಬಗ್ಗೆ ಹೆಚ್ಚು ತಾವು ತಿಳ್ಕೋಬೇಕು. ಗಿಡ ಮರ ಅಂದ್ರೇನು, ಗಿಡ ಮರಗಳಿಂದ ನಮಗೆಲ್ಲ ಏನು ಅನುಕೂಲ ಇದೆ, ಪ್ರಾಣಿ ಪಕ್ಷಿಗಳು ಅಂದ್ರೇನು, ಅವರಿಂದ ನಮಗೇನು ಅನುಕೂಲ ಇದೆ. ಆಮೇಲೆ ಈಗ ಜೀವಸಂತತಿ ನಾಶ ಆಗ್ತಾಯಿದೆ. ನಮಗೆಲ್ಲ ಗೊತ್ತಿರುವ ಹಾಗೆ ಪ್ರತಿ ಜಗತ್ತಿನಲ್ಲಿ ಪ್ರತಿ ವರ್ಷ ಒಂದು ಎರಡು ಒಂದು ಎರಡು ಜೀವಿಗಳು ಅವಸಾನವನ್ನು ಹೊಂದ್ತಾ ಇದ್ದಾವೆ. ಹಾಗಾಗಿ ಈಗಾಗಲೇ ಅವಸಾನ ಹೊಂದಿರತಕ್ಕಂಥ ಜೀವಿಗಳನ್ನ ನಾವು ಮತ್ತೆ ತರಲಿ ಕರ್ಕೊಂಬರೋಕ್ಕಾಗಲ್ಲ. ಅವು ನಿರ್ನಾಮ ಆಗೋಗಿರೋ ಆಗೋಗಿವೆ. ಇನ್ನು ಅಳಿದುಳಿದ ಜೀವಿಗಳನ್ನಾದರೂ ನಾವು ಉಳಿಸ್ಕೊಳ್ಳಿಕ್ಕೆ ಈ ರೀತಿಯ ಗಿಡ ಮರಗಳನ್ನು ನೆಟ್ಟು ನಾವು ಆ ಪ್ರಾಣಿ ಪಕ್ಷಿಗಳಿಗೆ ಆಹಾರಗಳನ್ನು ಒದಗಿಸ್ತಕ್ಕಂಥದ್ದು, ಅವಕ್ಕೆ ನೆರಳುಗಳನ್ನು ಒದಗಿಸ್ತಕ್ಕಂಥ ಕೆಲಸವನ್ನು ಮಾಡಿದ್ರೆ ನಿಜವಾಗ್ಲೂ ಕೂಡ ಪರಿಸರ ಉಳಿಯುತ್ತೆ.
ಕಾರ್ಯಕ್ರಮದಲ್ಲಿ ಕೃಷಿಕ ಅಲಯನ್ಸ್ ಸಂಸ್ಥೆ ಜಿಲ್ಲಾಧ್ಯಕ್ಷ ಮಂಜುನಾಥ್, ಮಹಿಳಾ ಸರ್ಕಾರಿ ಕಾಲೇಜಿನ ಪ್ರಾಂಶುಪಾಲ ಡಾಕ್ಟರ್ ಗುರುರಾಜ ಪ್ರಭು, ಎನ್ಎಸ್ಎಸ್ ಕಾರ್ಯಕ್ರಮ ಅಧಿಕಾರಿಗಳಾದ doctor Pushpalatha, doctor Shivaraj, professor Madegowda, professor Danigowda, professor Ravikiran, professor Prasanna, doctor Jayalakshmi ಹಾಗೂ ಸ್ಥಳೀಯ ಮುಖಂಡರು ಮತ್ತಿತರರು ಹಾಜರಿದ್ದರು.